ಟೈಮ್ ಅಕ್ಕೆಲ್ಲ.
ಗೊತ್ತಾ?
ಹಾಂ, ಎಲ್ಲಿ?
ಕೋಣೆಲಿ ಕೂತವಳೆ, ಕೋಣೆಲಿ
ಕೋಣೆಲಿ. ನಿಮ್ಮ ಹೆಂಡ್ತಿ ನೋಡ್ಕೋಬೇಕು ತಾರೆ, ನಿಮ್ಮ ಹೆಂಡ್ತಿನ ಪ್ರೀತಿಯಿಂದ.
ಕೋಣೆಲಿ ಕೂತಲ್ಕನ ಹೋಗುವ.
ಮಾತಾಡ್ರಿ ನಮ್ಮ ಜನರ ಜೊತೆ.
ಹಾಂ, ಮಾತಾಡು ಮಾತಾಡು ಮಾತಾಡು.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ ಏನ್ರಿ. ಕರಿತಾತ ಕರಿತಾತ.
ಮಾತಾಡೋಣಂತೆ ಏನು?
ಹ್ಞೂ, ಮಾತಾಡ್ರಿ ಮಾತಾಡ್ರಿ, ಹೇಳ್ರಿ ನನ್ನ ಮೊಮ್ಮಗ್ಳದು ಫಾಲೋ ಮಾಡ್ರಿ ಐಡಿನ ಅಂತ.
ಏನೇ
ಏ
ಫಾಲೋ ಮಾಡು.
ಸೊ ಈಗ ನಮ್ಮಜ್ಜಿ ಡೈಲಿ ರೂಟೀನ್ ಆರ್ಡ್ರ್ 2 ಮಂತ್ಸಿಗೆ ಒಂದ್ಸತಿ, ಸಾರಿ 2 ಡೇಸಿಗೆ ಒಂದ್ಸತಿ ರೂಟೀನು. ಆ ಕಡೆ ಇನ್ನೊಂದು ಕಡೆ ಬೀದಿಲಿ ಹೋಗಿ ಹೂವು ಕಿತ್ಕೊಂಬರೋದು ಹೋಗ್ತಾ ಇದ್ದಾರೆ. ನಾವು ನಮ್ಮಮ್ಮ ಫಾಲೋ ಮಾಡ್ತಾಯಿದ್ದೀವಿ. ಏನು ಸೊಪ್ಪು? ಮೆಹಂದಿ ಸೊಪ್ಪು. ಹೌದು, ಇದು ಸೀಗೆಕಾಯಿ ಪುಡಿ ಎತ್ಕೋತೀನಿ ಅಂದ್ರೆ ಎತ್ಕೊಳ್ರಿ. ಕುರಿ ಮರಿ. ಏನು ಗಿಡ?
ಇದು ನಿಂಬೆಹಣ್ಣು ಗಿಡ.
ಏನು ಗಿಡ ಇದು?
ಕಿರ್ಲಿಕಾಯಿ. ಈ ಕಡೆ ಎಲ್ಲ ಕಾಯಿ.
ಆ ಕಡೆನೂ ಇದೆ. ಇದೇನು?
ಇದು ನಿಂಬೆಹಣ್ಣು ಗಿಡ.
ಇದು ನಿಂಬೆಹಣ್ಣು ಗಿಡ ಅಂತೆ. ಇದು ಅದೇನೋ ಗಿಡ ಜೋರಾಗಿದೆಯಂತೆ. ಕರ್ಚ್ಲಿಕಾಯ, ಕಿರ್ಚ್ಲಿಕಾಯ, ಚಿರ್ಲಿಕಾಯಿ.
ಕಿರ್ಲಿಕಾಯಿ ಇದು.
ಓ, ಚಿತ್ರಾನ್ನ ಇದ್ರಲ್ಲೂ ಮಾಡ್ತಾರೆ ಅಂತಾರಲ್ಲ, ಅದಾ?
ಹ್ಮ್ ಹ್ಮ್.
ಓಕೆ, ಫುಲ್ ಗ್ರೀನರಿ ಗ್ರೀನರಿ ಇದೆ. ಅಲ್ಲಿ ಹೂವು ಕೀಳ್ತಾ ಇದ್ದಾರೆ ನಮ್ಮ ಅಜ್ಜಿ. ಬೆರ್ಸೊಪ್ಪು, ಇದ್ರಲ್ಲಿ ಬೆರ್ಸೊಪ್ಪು ಕೀಳ್ತೀರಾ?
ಬೆರಕೆ ಸೊಪ್ಪು.
ಬೆರ್ಕೆ ಸೊಪ್ಪು. ಆ್ಯಕ್ಚುಲಿ ಈ ಕಡೆ ಇಲ್ಲೆಲ್ಲ ಔಷಧಿ ಹೊಡೆದಿದ್ರು. ಇದು ಒಂದು ಲೈನಲ್ಲಿ ಮಾತ್ರ ಕಿತ್ಕೊಳ್ಳಿ ಅಂತ ಅಂದರು. ಈಗ ಮತ್ತೆ ಅದು ಪೂರ್ತಿ ಕಿತ್ಕೊಳ್ಳಿ ಪರವಾಗಿಲ್ಲ ಅಂತ ಅಂತಿದ್ರೆ ಬೆಂಗಳೂರಿಗೆ ತಗೊಂಡೋಗಿ ನಾವೇನು ಮಾಡೋಣ ಇರೋದು 4 ಜನಕ್ಕೆ. ಆದರೂ ನೋಡಿ ಊರ ಕಡೆ ಎಲ್ಲ
ನಿಮ್ಗೂ ಬೇಕಾ ಫ್ರೆಂಡ್ಸ್ ಅನ್ನು.
ನಿಮಗೂ ಬೇಕಾ ಫ್ರೆಂಡ್ಸ್ ಅಂತ ಕೇಳಬೇಕಂತೆ ನಮ್ಮಮ್ಮ ಹೇಳ್ತಿದ್ದಾರೆ. ಅದೇ ಬೆಂಗಳೂರಲ್ಲಿ ಒಂದು ಹೂವು ಅವ್ರೇನೋ ಕಿತ್ಕೊಳ್ಳೋಕೆ ಹೋದರೆ ಕ್ಯಾಮ್ರಾ ಇಟ್ಬಿಟ್ಟಿರ್ತಾರೆ ಆಲ್ರೆಡಿ. ಒಂದು ಸತಿ ಕಿತ್ಬಿಟ್ರೆ ಇನ್ನೊಂದು ಸತಿ ಕ್ಯಾಮ್ರಾ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ. ಊರ ಕಡೆ ಕಿತ್ಕೊಳ್ಳಿ ಕಿತ್ಕೊಳ್ಳಿ ಏಕ್ಸ ಕಿತ್ಕೊಳ್ಳಿ. ಇದೆ ಹಳ್ಳಿಗೂ ಬೆಂಗಳೂರಿಗೂ ಇರೋ ವ್ಯತ್ಯಾಸ. ಏನಾ
ಹಳ್ಳಿ ಜನದ ಮನ್ಸು ದೊಡ್ಡ ಮನ್ಸು.
ಹಳ್ಳಿ ಜನದ ಮನಸ್ಸು ದೊಡ್ಡ ಮನ್ಸಂತೆ, ದೊಡ್ಡ ಮನಸ್ಸು. ಚೆನ್ನಾಗಿ ಕಳಿಸಿಲ್ಲ ಅಂದರೂ ಹಂಗೆ ಗೊತ್ತಾಗುತ್ತೆ. ನಾನಿಲ್ಲಿ ಬಜ್ಜಿ ಮಾಡ್ತಾಯಿದ್ದೀನಿ, ಅಮ್ಮ ಅಲ್ಲಿ ಹಿಟ್ಟು ಮಾಡ್ತಾಯಿದ್ದಾರೆ. ಆ್ಯಕ್ಚುಲಿ ಇವತ್ತು ಹೋಗಬೇಕು ಅಂತ ಅಂದ್ಕೊಂಡು ಇಲ್ಲೇ ಸ್ಟೇ ಆಗಿಬಿಟ್ವಿ ನಮ್ಮ ಅಜ್ಜಿಯಿಂದ. ಅಜ್ಜಿ ಹೂವು ಕಟ್ತಾ ಇದ್ದಾರೆ.
ತಾತ ಕಳ್ಳ ಕಳ್ಳ, ತಾತ ಅಂಗಡಿ ನೋಡ್ಕೊತಾ ಇದ್ದಾರೆ ನೋಡಿ. ನನಗೇನು ಕಡಿಮೆನೇ ಇಲ್ಲ, ಎಲ್ಲ ಥರ ಇಲ್ಲೇ ಇದೆ, ವೆರೈಟಿ ವೆರೈಟಿ. ಸೊ ಇವತ್ತು ಹೋಗ್ಬೇಕು ಅಂದ್ಕೊಂಡು ಹೋಗಿಲ್ಲ, ನಾಳೆ ಹೋಗೋಣ ಅಂತ. ನಾಳೆ ಬೆಳಗ್ಗೆನೇ ಊರಿಗೆ ಇಲ್ಲೇ ಮನೆ ಹತ್ರನೇ ಒಂದು ಬಸ್ ಬರುತ್ತೆ, ಡೈರೆಕ್ಟ್ ಕೆಂಗೇರಿಗೆ ಹೋಗುತ್ತೆ. ಹಾಗಾಗಿ ಅದಕ್ಕೆ ಹೋಗೋಣ ಅಂದ್ಬಿಟ್ಟು ಇಲ್ಲೇ ಉಳ್ಕೊಂಡಿದ್ದೀವಿ ಸದ್ಯಕ್ಕೆ. ಈಗ ಊಟಕ್ಕೆ ಏನೋ ಕಾಳು ಪಲ್ಯ ಮತ್ತು ಏನೋ ಉಪ್ಸಾರು ಆ್ಯಂಡ್ ಮುದ್ದೆ ಮಾಡ್ತಿದ್ದಾರೆ. ಅದ್ರ ಜೊತೆ ನಾನು ಬಜ್ಜಿ ಮಾಡ್ತಾಯಿದ್ದೀನಿ. ಅದಕ್ಕೆ ನಮ್ಮ ಅಜ್ಜಿ ತಾತ ಇಬ್ಬರೇ ಇರ್ತಾರಲ್ಲ, ಏನು ಮಾಡ್ಕೊಳ್ಳಲ್ಲ ಅಷ್ಟು. ಸೊ ನಾವು ಬಂದಾಗ ಏನಾದರೂ ಒಂದು ಮಾಡಿಕೊಟ್ಬಿಟ್ಟು ಹೋಗೋಣ ಅಂತ ಬಜ್ಜಿ ಮಾಡ್ತಾಯಿದ್ದೀನಿ. ಇದು ಟೀದು ಆ್ಯಕ್ಚುಲಿ ನಮ್ಮ ಅಂಗಡೀಲಿ ಟೀನೂ ಇಡ್ತಾರೆ. ಸೊ ಅದ್ರದ್ದು ಅದು ಹೇಳಿರಲಿಲ್ಲ, ಅದಕ್ಕೆ ಹೇಳಿದೆ. ಹಿಂದಿನ ವ್ಲಾಗೂ ಊರಲ್ಲಿದ್ದಿದ್ದ ವ್ಲಾಗೇ ಹಾಕಿದ್ದೀನಿ, ಈಗಲೂ ಅಷ್ಟೇ. ಅದಾದಮೇಲೆ ಒಂದಿನ ಬಿಟ್ಟು ಸಂಡೇ ಮತ್ತೆ ಊರಿಗೆ ಹೋಗಿದ್ವಿ. ಹೋಗಿ ಬರೀ ಹಳೆ ಮನೆ ಕ್ಲೀನ್ ಮಾಡಿಬಿಟ್ಟು ಬಂದಿದ್ದಿದ್ದು ಲಾಸ್ಟ್ ಟೈಮ್ ಹೋದಾಗ. ಈಗ ಮತ್ತೆ ಹೊಸ ಮನೆ ಹೋಗಿ ಕ್ಲೀನ್ ಮಾಡಿ, ಸಂಕ್ರಾಂತಿ ಹಬ್ಬಕ್ಕೆ ಇನ್ನೊಂದು 2 ದಿನ ಇದೆ ಅಂದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಬರೋಕ್ಕೆ ಹೋಗಿದ್ವಿ. ಅವತ್ತೇ ವಾಪಸ್ ಬರೋಣ ಅಂದ್ಕೊಂಡು ಬಂದಿರಲಿಲ್ಲ. ಸೊ ಹಾಗೆ ಪಕ್ಕದ ಮನೆ ಹತ್ರ ಎಲ್ಲ ಹೋಗಿ ಸ್ವಲ್ಪ ಅಲ್ಲೆಲ್ಲ ಏನೋ ಸೊಪ್ಪೆಲ್ಲ ಕಿತ್ಕೊಂಡು ಬರೋಣ ಅಂತ ಹೋಗಿದ್ವಿ. ಹೋಗಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾರನೇ ದಿನ ಬಂದಿದ್ದು. ಹಾಗಾಗಿ ಜಾಸ್ತಿ ವ್ಲಾಗ್ಸ್ ಏನೂ ಹಾಕೋಕ್ಕಾಗ್ತಾಯಿಲ್ಲ. ಬಟ್ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಹಾಕ್ತಾಯಿದ್ದೀನಿ, ಕ್ಲಿಪ್ಸ್ ಏನೇನು ವೀಡಿಯೋಸ್ ಇದೆ ಅದನ್ನು ಹಾಕ್ತಾಯಿದ್ದೀನಿ. ಸೊ ನನ್ನ ಇನ್ಸ್ಟಾಗ್ರಾಮ್ ಪ್ರೊಫೈಲ ಒಂದು ಸತಿ ಚೆಕ್ ಮಾಡಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.